ಹಾಯ್ ಹಲೋ ನಮಸ್ತೆ, welcome back Anusaviruchi vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ಓಂ ಶ್ರೀ ವೀರಭದ್ರಾಯ ನಮಃ. ನಾನಿವತ್ತು ನನ್ನ ಆರಾಧ್ಯ ದೈವವಾದಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಪೂಜಾ ಮಹೋತ್ಸವದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನೂತನ ವಿಗ್ರಹ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದೆ. ಈ ದೇವರಿಗೆ ಶಕ್ತಿ ತುಂಬುವಂಥ, ಕಣ್ಣು ಧರಿಸುವಂಥ ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ದೇವರಿಗೆ ಅಭಿಷೇಕ, ಪೂಜೆ, ಹೋಮ ಹವನ ಇದೆಲ್ಲ ನಡೀತು. ಬನ್ನಿ, ಎರಡು ದಿನ ಇತ್ತು ಜಾತ್ರೆ, ಸೋಮವಾರ ಸಂಜೆಯಿಂದ ಮಂಗಳವಾರ ಮಧ್ಯಾಹ್ನದವರೆಗೂ. ಅವತ್ತಿನ ದಿನ ಎಲ್ಲ ಏನೇನಾಯಿತು ಅಂತ ನಾನು ಚಿಕ್ಕ ಚಿಕ್ಕದಾಗಿ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಸೋಮವಾರ ಸಂಜೆದು ಲಾಗು. ನೋಡಿ, ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಹಾಗೆ ಕಳಶ ಎಲ್ಲ ರೆಡಿ ಇದೆ. ಇದು ನೂತನ ವಿಗ್ರಹ, ಹೊಸದಾಗಿ ಮಾಡಿಸಿರೋ ಅಂಥದ್ದು. ಗಂಗಾ ಪೂಜೆಗೆ ಸಾಕಷ್ಟು ಸುಮಾರು ಒಂದು ಐದರಿಂದ ಆರು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಗಂಗಾ ಜಲನ ತಂದಿದ್ದಾರೆ ದೇವರ ಗಂಗೆ ಸ್ನಾನಕ್ಕೆ. ನಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ ಮಾರ್ಕೆಟಿಗೆ ನಾನು ಕೂಡ ಹೋಗಿದ್ದೆ, ತುಮಕೂರಿಗೆ ಹೋಗೋದಿತ್ತು. ಸೊ ತುಂಬ ಬ್ಯುಸಿ ಇದ್ದ ಕಾರಣ ಸರಿಯಾಗಿ ವಿಡಿಯೋ ಮಾರ್ಕೆಟ್ದೆಲ್ಲ ಯಾವುದೂ ವಿಡಿಯೋ ಮಾಡ್ಕೊಳ್ಲಿಲ್ಲ. ಪೂಜೆಗೆ ಎರಡು ದಿನಕ್ಕೆ ಆಗುವಷ್ಟು ಜಾತ್ರೆಗೆ ಏನೇನು ಬೇಕು ಹೂ ಎಲ್ಲ ತೊಗೊಂಡಿದ್ರು. ಆಲ್ಮೋಸ್ಟ್ ಒಂದು ಕಾರ್ ಫುಲ್ ಆಗಿತ್ತು. ಒಂದು ಇಪ್ಪತ್ತು ಸಾವಿರ ರೂಪಾಯಿದು ಹೂವನ್ನು ಪರ್ಚೇಸ್ ಮಾಡಿದರು. ಹಿಂದೆ ಮುಂದೆ ಡಿಕ್ಕಿನಲ್ಲಿ ಎಲ್ಲ ಕಡೆ ಹೂನ ಇಟ್ಟಿದ್ರು. ನಾನು ನನ್ನ ಪಕ್ಕ ಇದ್ದಿದ್ದು ಒಂದು ಮಾತ್ರ ವೀಡಿಯೋ ಮಾಡ್ಕೊಂಡೆ. ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ನನ್ನ ಮಗಳಿಗೆ ಕಳಸನ ಒರೆಸೋದಿತ್ತು. ಸೊ ಹಂಗಾಗಿ ಸ್ಯಾರಿ ಪಿನ್ ಕೂಡ ಎಲ್ಲ ರೆಡಿ ಮಾಡಿಟ್ಟು, ಬ್ಲೌಸ್ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ, ಬಂದ ತಕ್ಷಣ ಸ್ಯಾರಿ ವೇರ್ ಮಾಡೋಕ್ಕೆ ಅಂತ. ನಾನು ಬರೋಷ್ಟರಲ್ಲಿ ಮಗಳು ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ಲು. ಸೊ ಬಂದು ಸ್ಯಾರಿನ ಉಡ್ಸಿದೆ ಅವಳಿಗೆ. ನೋಡಿ, ಅವಳ ಔಟ್ಫಿಟ್ ಈ ರೀತಿ ಇತ್ತು ಫಸ್ಟ್ ಡೇ. ಚಿಕ್ಕ ಮಕ್ಕಳಿಗೆ ಸ್ಯಾರಿ ವೇರ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆ ಅಂತಂದರೆ ತುಂಬ ಫೋಲ್ಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸ್ಯಾರಿಗೆ ಸೂಟ್ ಆಗೋ ಥರ ಜ್ಯುವೆಲ್ಸು ಮತ್ತು ಬ್ಯಾಂಗಲೆಲ್ಲ ಎತ್ತಿಟ್ಟಿದ್ದೆ. ಹಾಗೆಯೇ ಜಡೆ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿ ಕೂಡ. ನೋಡಿ, ಇವತ್ತಿನ ನನ್ನ ಮಗಳ ಔಟ್ಫಿಟ್ ಈ ರೀತಿ ಇತ್ತು. ತುಂಬ ಖುಷಿಯಿಂದ ರೆಡಿ ಆದಳು. ಬಟ್ ಆಮೇಲೆ ಹೇಗಿರ್ತಾಳೆ ಕಳ್ಸೋ ಹೊತ್ಮೇಲೆ ಅಂತ ನೋಡೋಣ. ನನ್ನ ಔಟ್ಫಿಟ್ಟು ಸಿಂಪಲಾಗಿ ಒಂದು ಪ್ಲೈನ್ ಸ್ಯಾರಿ, ಅದಕ್ಕೆ ನಾನು ಒಂದು ಬ್ಲ್ಯಾಕ್ ಕಲರ್ದು ರೆಡಿ ಬ್ಲೌಸನ್ನು ತೊಗೊಂಡಿದ್ದೆ. ನನ್ನ ಚಿಕ್ಕ ಮಗಳು ಲಂಗ ಬ್ಲೌಸನ್ನು ವೇರ್ ಮಾಡಿದ್ಲು. ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇಲ್ಲಿ ದುರ್ಗಾ ದೀಪನ ಆರಾಧನೆ ಮಾಡ್ತಾಯಿದ್ದಾರೆ, ದುರ್ಗಾ ದೀಪದ ಪೂಜೆ. ಗಂಗೆ ಪೂಜೆಗೆ ಹೋಗೋದಕ್ಕಿಂತ ಮುಂಚೆ ದೇವಸ್ಥಾನದಲ್ಲಿ ಈ ಪೂಜೆನ ಮಾಡಿಸಿದ್ರು.
ತುಂಬ ಎಂಗೇಜಾಗಿ ಕಳೆದ್ವಿ ಎರಡು ದಿನ ಕೂಡ ಪೂಜೆನಲ್ಲೇ. ನಾವು ಕೂಡ ಪೂಜೆಯಲ್ಲಿ ಇದ್ದಿದ್ದರಿಂದ ಸಾಧ್ಯವಾದಷ್ಟು ವೀಡಿಯೋಸ್ನ ನಾನು ತೊಗೊಂಡಿದ್ದೀನಿ. ಚಿಕ್ಕ ಮಕ್ಕಳು ಸಿಕ್ಕಿದವ್ರಿಗೆಲ್ಲ ಫೋನ್ ಕೊಟ್ಟು ವೀಡಿಯೋ ಮಾಡಿಕೊಡಿ ಅಂತ ಹೇಳ್ತಿದ್ದೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಹಸ್ಬೆಂಡ್ ಅವರ ಅಣ್ಣಂದ್ರ ಮಕ್ಕಳು ಕೂಡ ನನಗೆ ವೀಡಿಯೋ ಮಾಡಿಕೊಟ್ರು. ಇಲ್ಲಾಂದಿದ್ರೆ ನಾನು ಇಷ್ಟೊಂದು ವೀಡಿಯೋನ ಹಾಕೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಏಕೆಂದರೆ ಪೂಜೆಗಳಿದ್ದಾಗ ಮೊಬೈಲ್ ಇಟ್ಕೊಂಡ್ರೆ ಬೈತಾ ಇರ್ತಾರೆ, ಪೂಜೆನಲ್ಲೂ ಮೊಬೈಲ್ ಬೇಕಾ ನಿಮಗೆ ಅಂತ. ಅದು ಅದು ಸರಿ ಕೂಡ ಇರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಕೊಟ್ಟಿದ್ದೆ ನಾನು ವೀಡಿಯೋ ಮಾಡಲಿಕ್ಕೆ. ಅವರು ಅವರಿಗೆ ಬಂದಿರೋ ರೀತಿ ವೀಡಿಯೋನ ಮಾಡಿಕೊಟ್ಟಿದ್ದಾರೆ. ನಾನು ಸಾಧ್ಯವಾದಷ್ಟು ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಮಂಗಳಾರತಿ ಕೂಡ ಆಗ್ತಾಯಿದೆ. ಆರತಿ ಎಲ್ಲ ಆಯಿತು ದೇವರಿಗೆ, ಅಂದರೆ ದುರ್ಗಾ ದೀಪಕ್ಕೆ. ಇವಾಗ ಕಳಸನ ಇಟ್ಟು, ಅದು ಕಳಸನ ಇಡೋ ಅಂಥ ವಿಡಿಯೋ ನನಗೆ ಸಿಗಲಿಲ್ಲ. ಹೊರಗಡೆ ಬರ್ತಾ ಇದ್ದೀವಿ, ದೇವರು ಕೂಡ ಹೊರಗಡೆ ಬಂದಿದೆ ಗಂಗಾ ಸ್ನಾನಕ್ಕೆ. ಅನಿವಾರ್ಯ ಕಾರಣಗಳಿಂದ ಮೂರು ವರ್ಷದಿಂದ ಊರಲ್ಲಿ ಜಾತ್ರೆಯನ್ನು ಮಾಡಿರಲಿಲ್ಲ, ನಾಲ್ಕು ವರ್ಷ ಆಯಿತು. ಸೊ ಇದೇ ವರ್ಷ ಜಾತ್ರೆನ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಮತ್ತು ಹೊಸ ವಿಗ್ರಹ ಕೂಡ ಬಂದಿದ್ದರಿಂದ ಅದ್ಧೂರಿಯಾಗಿ ಮಾಡಬೇಕು ಅಂತ ಜಾತ್ರಾ ಮಹೋತ್ಸವ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಜಾತ್ರೆ ಆದಮೇಲೆ ಮತ್ತೆ ಬುಧವಾರ ಏನಿದೆ, ಬುಧವಾರದಿಂದ ಅಭಿಷೇಕ ಸ್ಟಾರ್ಟ್ ಆಗುತ್ತೆ ದೇವರಿಗೆ. ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನ ದೇವರಿಗೆ ಅಭಿಷೇಕ ಮತ್ತು ಪೂಜೆ ಇರುತ್ತೆ. ಇದಾದಮೇಲೆ ನಲವತ್ತೊಂಬತ್ತನೇ ದಿನ ಗ್ರ್ಯಾಂಡಾಗಿ ಜಾತ್ರೆ ಇರುತ್ತೆ ಮತ್ತು ದೇವರ ಕೊಂಡ ಇರುತ್ತೆ ವೀರಭದ್ರ ಸ್ವಾಮಿದು. ಎರಡು ದಿನ ಕೂಡ ಅದೂ ಸೋಮವಾರ ಮಂಗಳವಾರ ಬರುತ್ತೆ ಜಾತ್ರೆ. ಬುಧವಾರ ನಂದಾದೀಪನ ಹಚ್ಚಿ ಇಟ್ಟರೆ ಅದು ನಲವತ್ತೆಂಟು ದಿನಗಳ ಕಾಲ ಉರಿಯೋ ಥರ ನೋಡ್ಕೋಬೇಕು. ದೊಡ್ಡ ದೀಪನ ಹಚ್ಚಿ ರೆಡಿ ಮಾಡ್ತಾರೆ ಇದಕ್ಕೆಲ್ಲ. ಒಂದು ದೇವರ ಕಾರ್ಯ ಅಂದರೆ ಎಷ್ಟು ಜನ ಇದ್ರೂ ಸಾಕಾಗಲ್ಲ, ಸುಮಾರು ಕೆಲಸಗಳಿರುತ್ತೆ. ಪೂಜೆಗೆಲ್ಲ ಜೋಡಿಸ್ಕೊಳ್ಳೋದು ಪ್ರತಿಯೊಂದು ಇರುತ್ತೆ. ನಾವಿವಾಗ ನಮ್ಮೂರಲ್ಲಿರುವಂಥ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಗಂಗಾ ಸ್ನಾನಕ್ಕೆ ಹೊರಡ್ತಾ ಇದ್ದೀವಿ. ದೇವಸ್ಥಾನ ಕೂಡ ನಮ್ಮ ಮನೆ ಪಕ್ಕನೇ ಇದೆ, ತುಂಬ ದೂರ ಇಲ್ಲ. ಇದು ಬಂದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲೂ ಕೂಡ ಒಂದು ಮಂಗಳಾರತಿಯನ್ನು ಮಾಡಿಸ್ಕೊಂಡು ದೇವರು ಮುಂದೆ ಹೊರಡುತ್ತೆ. ಹಾಗೆಯೇ ಬಸವಣ್ಣ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆನ ಮಾಡಿಸ್ಕೊಂಡು ದೇವರು ಮುಂದೆ ಹೊರಡುತ್ತೆ.
ನೋಡಿ, ಇಲ್ಲಿ ದೇವರನ್ನ ಗದ್ದಿಗೆ ಮಾಡಿದ್ದಾರೆ ಗಂಗಾ ಸ್ನಾನಕ್ಕೆ. ಇಲ್ಲಿ ಪೂಜೆಯನ್ನು ಮಾಡಿ ಗಂಗಾ ಪೂಜೆನ ಮಾಡಿಕೊಂಡು ಗಂಗೆ ನೀರಿಗೆ ಎಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇದಕ್ಕೂ ಕೂಡ ತುಂಬಾ ಟೈಮ್ ಹಿಡಿಯುತ್ತೆ. ಒಂಬತ್ತು ಜನ ಮುತ್ತೈದೆಯರು ಮುತ್ತೈದೆಯರು ಇದನ್ನು ಗಂಗಾಜಲನ ತೊಗೊಂಡು ಬರ್ತಾರೆ. ಅವ್ರ ಕೈಯಿಂದನೇ ಪೂಜೆ ಕೂಡ ಮಾಡಿಸ್ತಾರೆ. ಹಾಗೆ ಮಹಾಮಂಗಳಾರತಿ ಆಗ್ತಾ ಇದೆ ಇವಾಗ. ಕಳಸ ಮತ್ತು ದೇವರು ನೋಡಿ ಈ ರೀತಿ ಗಂಗೆಯನ್ನು ತಗೊಂಡು ಹೊರಡ್ತಾ ಇದ್ದಾರೆ. ವಿಡಿಯೋ ತುಂಬ ಲೆಂತಿ ಇದೆ, ನಾನು ಸಾಕಷ್ಟು ಎಡಿಟ್ ಮಾಡಿ ಚಿಕ್ಕದಾಗಿ ಎರಡು ದಿನದ್ದು ಸೇರಿಸಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮ್ಮೂರಿನ ಜಾತ್ರಾ ಮಹೋತ್ಸವ ಯಾವ ರೀತಿ ಇತ್ತು ಅಂತ. ವೀರಭದ್ರ ಸ್ವಾಮಿಯ ಭಕ್ತರು ಯಾರೆಲ್ಲ ಇದ್ದೀರಾ, ದೇವರಿಗೆ ಅಲ್ಲಿಂದನೇ ಒಂದು ನಮಸ್ಕಾರಗಳನ್ನ ಹಾಕ್ಬಿಡಿ. ತುಂಬ ಸಮಯದ ನಂತರ ದೇವರು ಆಚೆ ಬಂದಿರೋದ್ರಿಂದ ಸ್ವಲ್ಪ ಬರೋದಕ್ಕೆ ಹಿಂದೇಟ್ ಮಾಡ್ತಾ ಇತ್ತು. ದೇವರು ಹೊತ್ತಿರೋರಂತೂ ಸಾಕಾಗಿ ಹೋಗ್ಬಿಟ್ರು, ಆ ರೀತಿ ಓಡಾಡಿಸ್ಬಿಡ್ತು ತುಂಬ. ಇದು ಸಿಂಪಲ್ಲಾಗಿ ಮಾಡಿರೋವಂಥ ಜಾತ್ರೆ, ಸೊ ಹಾಗಾಗಿ ರಿಲೇಟಿವ್ಸ್ಗೆ ಮತ್ತು ಯಾರಿಗೂ ಕೂಡ ಕರೆದಿಲ್ಲ. ನಲವತ್ತೆಂಟನೇ ದಿನಕ್ಕೆ ಏನು ಜಾತ್ರಾ ಮಹೋತ್ಸವ ಇರುತ್ತೆ ಅಲ್ಲಿ ತುಂಬ ಇದಕ್ಕಿಂತ ಗ್ರ್ಯಾಂಡಾಗಿ ಇರುತ್ತೆ. ಇಲ್ಲಿಂದ ದೇವರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಕಳ್ಸೋದ ಜೊತೆ. ಸುಮಾರು ಒಂದು ಎರಡು ಮೂರು ಗಂಟೆ ಆಯಿತು ದೇವಸ್ಥಾನದ ಹತ್ರ ಬರೋದ್ರಲ್ಲಿ ನಾವು. ದೇವರು ಹಿಂದೆ ಹಿಂದೆನೇ ಹೋಗ್ತಾಯಿತ್ತು ವಾಪಸ್ಸು. ಮಗಳು ಕೂಡ ಕೈ ನೋವಂತ ಸಾಕಷ್ಟು ಸರ್ಕಸ್ ಮಾಡ್ತಾಯಿದ್ಲು.
ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ಹಾಗೆಯೇ ಇಲ್ಲಿ ಆರತಿ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಚಿಕ್ಕ ಹುಡುಗಿರು ಯಾರಿರ್ತಾರೆ ಊರಲ್ಲಿ ಅವರಿಗೆ ಕಳಶನ ಹೊರಿಸ್ತಾರೆ. ಮುತ್ತೈದೆಯರು ಗಂಗಾಜಲನ ತರ್ತಾರೆ. ಈ ಸಲ ಆ ಚಾನ್ಸ್ ನನ್ನ ಮಗಳಿಗೆ ಸಿಕ್ಕಿದೆ. ತುಂಬ ಖುಷಿ ಇದೆ ನನಗೆ ಆ ವಿಷಯದಲ್ಲಿ. ಏಕೆ ಅಂತಂದರೆ ಕಳಶನ ಹೊರೋದಂಥದ್ದು ಒಂದು ದೇವ್ರದ್ದು ಪುಣ್ಯ ಕೆಲಸ ಅಂತಲೇ ಹೇಳ್ಬೋದು. ಆರತಿಯನ್ನು ಮಾಡಿ ಒಳಗಡೆ ಕರ್ಕೊತಾ ಇದ್ದೀವಿ. ತುಂಬ ಸುಸ್ತಾಗ್ಬಿಟ್ಲು ಅಷ್ಟಕ್ಕೇ. ಇದೆಲ್ಲ ಆದಮೇಲೆ ಊಟನ ಮುಗಿಸಿ ಹೋಮ ಇದೆ, ಹೋಮ ಶುರುವಾಗಿದೆ ನೋಡಿ, ಹೋಮಕ್ಕೆ ಕೂತಿದ್ದೀವಿ. ಇದು ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು, ಹನ್ನೊಂದರಿಂದ ಹನ್ನೊಂದುವರೆ ಆ ಟೈಮಲ್ಲಿ ಹೋಮ ನಡೀತಾ ಇತ್ತು. ಹಾಗೆ ಮತ್ತು ಇಲ್ಲಿ ಪೂಜೆ ಕೂಡ ಇತ್ತು. ಇದು ನಾಳೆ ಮಂಗಳವಾರದ್ದು ಬೆಳಗ್ಗೆ ಅಭಿಷೇಕ ಆಯಿತು ದೇವರಿಗೆಲ್ಲ. ಅಭಿಷೇಕ ಆದಮೇಲೆ ಮತ್ತೆ ಹೋಮ ಕಂಟಿನ್ಯೂ ಇತ್ತು. ರಾತ್ರಿ ಮಾಡಿದ್ದು ಗಣಹೋಮ. ಇದು ನಾಂದಿ ಹೋಮ ಅಂತನೋ ಯಾವುದೋ ಬೇರೆ ಹೋಮನ ಮಾಡಿದ್ರು. ನಾನು ರೆಡ್ ಸ್ಯಾರಿಯನ್ನು ವೇರ್ ಮಾಡಿದ್ದೆ ಅವತ್ತು ಸೆಕೆಂಡ್ ಡೇ. ಇದು ಹೋಮದ ಪೂಜೆ ಕೂಡ ಒಂದು ಟೂ ತ್ರೀ ಅವರ್ ಆಯಿತು.
ಬೆಳಗ್ಗೆನೇ ದೇವ್ರಿಗೆ ಅಭಿಷೇಕ ಎಲ್ಲ ಮುಗ್ದಿತ್ತು, ಅಲಂಕಾರ ಕೂಡ ಮಾಡ್ತಾಯಿದ್ರು, ಜೊತೆಗೆ ಹೋಮ ಕೂಡ ನಡೀತಾ ಇತ್ತು. ರಾತ್ರಿ ಪೂಜೆಗೆ ಏನು ದಂಪತಿಗಳು ಕೂತಿದ್ರು ಅವ್ರ ಕಡೆಯಿಂದನೇ ಹೋಮನ ನಡೆಸ್ಕೊಡ್ತಾಯಿದ್ರು. ಇವರು ನಲವತ್ತೊಂಬತ್ತು ದಿನಗಳ ಕಾಲ ಯಾವುದೇ ಸೂತಕ ಮತ್ತು ಯಾವುದೇ ತಿಥಿ ಈ ಥರ ಊಟಗಳು ಯಾವುದು ತಿನ್ನೋಂಗಿಲ್ಲ, ಮತ್ತು ಹೊರಗಡೆ ಸೂತಕ ಇರೋ ಕಡೆ ಓಡಾಡೋಂಗಿಲ್ಲ, ಅಷ್ಟು ಕಟ್ಟುನಿಟ್ಟಾಗಿರಬೇಕು. ಇದಾದಮೇಲೆ ಬಲಿಯನ್ನ ಹಾಕ್ತಾ ಇದ್ದಾರೆ ದೇವಸ್ಥಾನದ ಸುತ್ತ ಪೂಜೆ ಮಾಡಿ. ಹೋಮದ ಕೊನೆ ಅಂತ ಇದೆ ಇದು. ಇಲ್ಲಿಗೆ ಹೋಮದ ಪೂಜಾ ಕಾರ್ಯಕ್ರಮ ಲಾಸ್ಟ್ ಸ್ಟೇಜಲ್ಲಿದೆ, ಮುಗೀತಾ ಇದೆ. ಇದಾದಮೇಲೆ ಮತ್ತೆ ದೇವರ ಉತ್ಸವ ಕೂಡ ಇದೆ. ಇವತ್ತು ಕೂಡ ಮಗಳಿಗೆ ಕಳಸನ ಒರೆಸೋದು ಇದ್ದಿದ್ದರಿಂದ ನಾನು ಮನೆಗೆ ಹೋಗಿದ್ದೆ ಅವರಿಗೆ ಸ್ಯಾರಿಯನ್ನು ವೇರ್ ಮಾಡಲಿಕ್ಕೆ. ನಾವು ಕೂಡ ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ಇದು ಸೆಕೆಂಡ್ ಡೇ ಔಟ್ಫಿಟ್ ಆಗಿತ್ತು. ನನ್ನ ಚಿಕ್ಕ ಮಗಳು ಕೂಡ ಸ್ಯಾರಿ ಬೇಕು ಅಂತ ಅವಳು ಕೂಡ ಸ್ಯಾರಿಯನ್ನು ವೇರ್ ಮಾಡಿಸ್ಕೊಂಡಿದ್ಲು. ಇದು ಮಂಗಳವಾರದ ಮಧ್ಯಾಹ್ನ ಹನ್ನೆರಡು ಗಂಟೆ ಆ ಸಮಯದಲ್ಲಿ ನೋಡಿ ದೇವರನ್ನು ಹೊರಗಡೆ ತರ್ತಿದ್ದಾರೆ. ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆಯನ್ನು ಹಾಕ್ಲಿಕ್ಕೆ ಅಂತ ಕರ್ಕೊಂಡು ಬರ್ತಿದ್ದಾರೆ. ನೋಡಿ, ಒಳಗಡೆ ವಿಗ್ರಹಕ್ಕೆ ಈ ರೀತಿ ಅಲಂಕಾರನ ಮಾಡಿದರು ದೇವರಿಗೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಖುಷಿ ಆಗ್ತಿತ್ತು, ಅಷ್ಟು ಚಂದ ಅಲಂಕಾರ ಮಾಡಿದರು. ಹೊರಗಡೆ ಕರ್ಕೊಂಡು ಬಂದಮೇಲೆ ದೇವರು ನಿಲ್ಲತ್ತಾ, ದೇವಸ್ಥಾನ ಬಿಟ್ಟು ಹೊರಗಡೆ ಊರೆಲ್ಲ ರೌಂಡ್ ಹಾಕ್ಕೊಂಡು ಬಂತು. ತುಂಬ ದಿನ ಆಗಿತ್ತು ದೇವರನ್ನು ಹೊರಗಡೆ ಕರ್ಕೊಂಡು ಬಂದು. ಸೊ ದೇವರು ಯಾರ್ಯಾರ ಮನೆಗೆ ಬೇಕೋ ಎಲ್ಲರ ಮನೆಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಈಡ್ಗಾಯಿ ಹಾಕಿಸ್ಕೊಂಡು ಬರ್ತಾಯಿದೆ. ಸಾಕಷ್ಟು ಓಡಾಡಿಸ್ತು ಎಲ್ರೂ. ಅದೊಂಥರ ಕಾಣದ ಅಗೋಚರ ಶಕ್ತಿ ಅಂತಲೇ ಹೇಳ್ಬೋದು. ನಾವು ಯಾರೂ ಜಡ್ಜ್ ಮಾಡೋಕ್ಕಾಗಲ್ಲ ದೇವ್ರ ವಿಷಯದಲ್ಲಿ.
ಇದು ಸೆಕೆಂಡ್ ಡೇ ಮಧ್ಯಾಹ್ನ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ಈ ಜಾತ್ರಾ ಮಹೋತ್ಸವದ ವಿಡಿಯೋ ಹೇಗಿತ್ತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ಮರೀದೆ ತಿಳಿಸಿ, ನಿಮಗೆ ಏನು ಇಷ್ಟ ಆಯಿತು ಈ ವಿಡಿಯೋದಲ್ಲಿ ಅಂತ. ಟೋಟಲಾಗಿ ಜಾತ್ರೆ ಅಂತೂ ತುಂಬ ಚೆನ್ನಾಗಿತ್ತು. ಮರೀದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋನ ಸಾಕಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. Thank you thank you for watching. Take care, bye.